ಸಮಾಜ ಸೇವೆಗೆ ಪದ್ಮವಿಭೂಷಣ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದರ 6ನೇ ಆರಾಧನೋತ್ಸವ ನಡೀತಾ ಇದೆ. ಎಲ್ಲ ಊರುಗಳಲ್ಲೂ ನಡೀತಾ ಇದೆ. ಮೂಲ ವೃಂದಾವನ ಕ್ಷೇತ್ರ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ನಡೀತಾ ಇದೆ. ಹಾಗೆಯೇ ತುಮಕೂರಿನ ಈ ಕೃಷ್ಣ ಮಂದಿರ ಸ್ವಾಮಿಗಳೇ ಸ್ಥಾಪನೆ ಮಾಡಿರ್ತಕ್ಕಂಥ ಮಂದಿರ ಇದು. ಅವರದೇ ದೇವಸ್ಥಾನ, ಅವರೇ ಕೃಷ್ಣ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಈ ಕ್ಷೇತ್ರದಲ್ಲೂ ಕೂಡ ಅಪಾರ ಸಂಖ್ಯೆಯ ಭಕ್ತರಿದ್ದಾರೆ. ಎಲ್ಲ ಭಕ್ತರು ಸೇರಿ ಈ ಆರಾಧನೋತ್ಸವ ಪ್ರತಿ ವರ್ಷ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಗುರುಗಳು ಸಾಮಾಜಿಕವಾಗಿಯೂ ಆಧ್ಯಾತ್ಮಿಕವಾಗಿಯೂ ಎರಡೂ ಕ್ಷೇತ್ರದಲ್ಲೂ ಕೂಡ ಬಹಳ ಮುಂಚೂಣಿಯಲ್ಲಿದ್ದವರು. ಅದರಂತೆ ಅವರ ಒಂದು ಸಂಕಲ್ಪದಂತೆ ನಾವು ಕೂಡ ಎರಡೂ ಕ್ಷೇತ್ರದಲ್ಲೂ ಕೂಡ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆರಾಧನಾ ಅಂಗವಾಗಿ ಮುಖ್ಯವಾಗಿ ಆರಾಧನೋತ್ಸವವಾಗಿ ಅವರು ನಿತ್ಯವೂ ಕೂಡ ಒಂದು ದಿವಸ ಕೂಡ ತಪ್ಪಿಸದಲ್ಲೇ ಪಾರಾಯಣ ಮಾಡ್ತಾ ಇದ್ದಂತಹ ವಾಯುಸ್ತುತಿ ಪುರಶ್ಚರಣ, ಅದನ್ನು ಅದರ ಹೋಮವನ್ನು ಮಾಡಿ ಪಾರಾಯಣ, ಹೋಮ, ಅಭಿಷೇಕಾದಿಗಳನ್ನು ಮಾಡಿದ್ದೇವೆ. ಹಾಗೆ ಮತ್ತೊಂದು ಜ್ಞಾನ ಕಾರ್ಯ, ಐತರೇಯ ಉಪನಿಷತ್ತಿನ ಉಪನ್ಯಾಸವನ್ನು 3 ದಿವಸ ಏರ್ಪಡಿಸಿದ್ವಿ. ನಿನ್ನೆ, ಮೊನ್ನೆ ಮತ್ತು ಇವತ್ತಿನ ದಿವಸ ಅದರ ಮಂಗಳ ಆಗಿದೆ. ಹಾಗೆ ಅನೇಕ ಜನರಿಗೆ ಅನ್ನ ಸಂತರ್ಪಣೆ, ಇಲ್ಲಿ ಊಟ ವ್ಯವಸ್ಥೆ ಮತ್ತು ಹಾಗೆ ಹೊರಗಡೆ ಅವರು ಹೇಳ್ತಾ ಇದ್ದು ನಾನಾ ಶುಶ್ರೂಷ ಕರ್ತವ್ಯ ಕರ್ಮನಿಮಿತ್ತೆ ಅಂತ ಎಲ್ಲ ಜನರನ್ನು ಕೂಡ ಅವರು ಎಲ್ಲ ಜನರನ್ನು ಕೂಡ ಬೆರಿಬೇಕು, ಎಲ್ಲರ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಅವರು ಯಾವಾಗಲೂ ಕೂಡ ಬಯಸ್ತಾ ಇದ್ರು. ಅದರಂತೆ ಹೊರಗಡೆ ಎಲ್ಲ ಜನರಿಗೂ ಕೂಡ ಸುಮಾರು ಕೃಷ್ಣ ಮಂದಿರ ಹೊರಗಡೆ 500 ಜನರಿಗೆ ಊಟ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆಯೇ ಮೈದಾನದಲ್ಲಿರ್ತಕ್ಕಂತಹ ಒಂದು ಅನಾಥಾಶ್ರಮ, ಅಲ್ಲಿ ಒಂದು 160 ಜನರಿಗೆ ಊಟದ ವ್ಯವಸ್ಥೆ, ಹಾಗೆ ನೆಲೆ ದ್ವಾರಕದಲ್ಲೂ ಕೂಡ 40 ಜನರಿಗೆ ಅಲ್ಲಿ ಒಂದು ಪ್ರಸಾದ ವ್ಯವಸ್ಥೆಯನ್ನ, ಹಾಗೆ ಇನ್ನೊಂದು ಕಡೆ ಒಂದಷ್ಟು ಜನ ನಿರಾಶ್ರಿತರೆಲ್ಲ ಇದ್ದಾರೆ, ಅವರಿಗೆ ಒಂದು 120 ಜನರಿಗೆ ಊಟದ ವ್ಯವಸ್ಥೆ ಅಂತ ಒಟ್ಟೊಂದು 800 ಜನರಿಗೆ ಹೊರಗಡೆ ಪ್ರಸಾದ ಸೇವೆಯನ್ನ ವಿತರಣೆ ಮಾಡ್ತಾ ಇದ್ದೇವೆ ಹೊರಗಡೆಗೆ. ಇಲ್ಲಿ ಸುಮಾರು 200-300 ಜನರಿಗೆ ಇಲ್ಲಿ ಊಟದ ವ್ಯವಸ್ಥೆ, ಹೀಗೆ 1000 ಜನರಿಗಾದರೂ ಅವತ್ತು ದಿವಸ ಅನ್ನದಾನ ಆಗಬೇಕು ಅನ್ನೋ ಸಂಕಲ್ಪ ಇಟ್ಕೊಂಡು ಅನ್ನದಾನ ಸೇವೆ ಜೊತೆಯಲ್ಲಿ ಆರೋಗ್ಯದ ತಪಾಸಣಾ ಶಿಬಿರ ಅಶ್ವಿನಿ ಆಯುರ್ವೇದ ಕಾಲೇಜ್, ನಮ್ಮವರೇ ಆಗಿರ್ತಕ್ಕಂಥ ಅಶ್ವಿನಿ ಆಯುರ್ವೇದ ಕಾಲೇಜಿನವರು ಅದನ್ನು ನಡೆಸಿಕೊಡ್ತಾ ಇದ್ದಾರೆ. ಮೇಲ್ಗಡೆ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಆರೋಗ್ಯ ತಪಾಸಣೆಯನ್ನು ಮಾಡಿ ಆ ಚಿಕಿತ್ಸಾ ವಿಧಾನ ತಿಳಿಸ್ತಾ ಇದ್ದಾರೆ. ಹೀಗೆ ಆರೋಗ್ಯ ಕ್ಷೇತ್ರ ಹಾಗೂ ಎಲ್ಲರಿಗೂ ಕೂಡ ಎಲ್ಲ ಜನರು ಕೂಡ ಒಂದಾಗಿರ್ತಕ್ಕಂತಹ ಹಿಂದೂಗಳನ್ನೆಲ್ಲ ಒಂದಾಗಿರ್ತಕ್ಕಂಥ ಅನ್ನದಾನಾದಿಗಳು, ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಗುರುಗಳ ಒಂದು ಆರಾಧನೆಯನ್ನ ಯಶಸ್ವಿಯಾಗಿ ಕೃಷ್ಣ ಮಂದಿರ ನಡೆಸ್ಕೊಂಡು ಬರ್ತಾ ಇದೆ.
ನಿಮ್ಮ ಹೆಸರು ಡೆಸಿಗ್ನೇಷನ್?
ನಾನು ಜನಾರ್ದನ ಭಟ್ ಅಂತ ಸ್ವಾಮಿಗಳ ಹತ್ರನೇ ಅಧ್ಯಯನ ಮಾಡಿ ಸುಧಾಮಂಗಲ ಮಾಡಿ ಸ್ವಾಮಿಗಳನ್ನ ಇಲ್ಲಿ ನಿಯುಕ್ತಿಗೊಳಿಸಿದ್ದಾರೆ. ಈ ಕೃಷ್ಣ ಮಂದಿರದಲ್ಲಿ ನಾನು ಮ್ಯಾನೇಜರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ನೋಡ್ಬಾರಪ್ಪ, ಹುಷಾರು.
ಊಟದ ವ್ಯವಸ್ಥೆ ಹೆಂಗಿದೆಮ್ಮ? ಊಟದ ವ್ಯವಸ್ಥೆ ಹೆಂಗಿದೆ ಅಂತ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ನಿಮ್ಮ ಹೆಸರು ಮುಂದಕ್ಕೆ ಮಹಿಷಿ ಹಾಕ್ತಾರೆ.
ಮಹಿಷಿ ಏನಿಲ್ವಲ್ಲ?
ವಿಜಯೇಂದ್ರ ಮಹಿಷಿ ಅಂತ ಯಾವ
ವಿಜಯ ಅಂದರೆ ಕೃಷ್ಣಮೂರ್ತಿ ಅಂತಾನೆ.
ಆಟೋ ಅಂಕಲ್ ಇಲ್ಲೆಲ್ಲ ಇದಾರೆ ನೋಡಿ.
ಇವತ್ತು ವಿಶ್ವೇಶ ತೀರ್ಥ ಸ್ವಾಮಿಗಳ ಅವರ ಸಂದರ್ಭದಲ್ಲಿ ತುಂಬಾ ಜನ ಸೇರಿದ್ದಾರೆ. ಒಳ್ಳೆ ದೇವ ರೀತಿಯಲ್ಲಿ ಕೃಷ್ಣ ಮಂದಿರದಲ್ಲಿ ವ್ಯವಸ್ಥೆಗಳೆಲ್ಲ ಆಗಿದೆ. ತುಂಬಾ ಜನರು ಸಂತೃಪ್ತಿ ಪಟ್ಟಿದ್ದಾರೆ.
ಹೇಳಿ.
ಹಾಗೆ ಉಚಿತ ತಪಾಸಣೆ ಶಿಬಿರ ಅಶ್ವಿನಿ ಆಸ್ಪತ್ರೆಯವರು ಮಾಡಿದ್ರು. ಅದರ ಉಪಯೋಗವನ್ನು ತುಂಬಾ ಜನ ಪಡ್ಕೊಂಡಿದ್ದಾರೆ. ಉಚಿತವಾಗಿ ನಡೀತಾ ಇರುವಂತಹ ಒಂದು ಶಿಬಿರ, ಇದಕ್ಕೆಲ್ಲರೂ ಬಂದು ಮಾಡಿದ್ದಾರೆ. ಸಕ್ಸಸ್, ತುಂಬಾ ಸಕ್ಸಸ್ ಆಗಿದೆ.